ನನ್ನ ಹೆಸರು ಪವಿತ್ರ ಅಂತ, ದಾಬಸ್ಪೇಟೆಯಿಂದ ಬಂದಿದ್ದೀನಿ. ಮೊದಲನೇದು ಪಾಪು ಆಯಿತು, ನಾಲ್ಕು ವರ್ಷ ಗ್ಯಾಪ್ ಆಯಿತು. ನಮ್ಮ ಮನೆಯವ್ರು ಹೇಳಿರು ಫೇಸ್ಬುಕ್ಕಲ್ಲಿ ಈ ಥರ ಐತೆ ಹೋಗಿ ಬರೋಣ ಅಂತಂದರು. ಬಂದ್ವಿ, ಒಂದೇ ತಿಂಗಳಿಗೆ ಕನ್ಸೀವ್ ಆಯಿತು. ಈಗ ಟೂ ಮಂತ್ ಕಂಪ್ಲೀಟ್ ಆಗ್ತಾ ಬಂತು. ನಮ್ಗೆ ಇದರಿಂದ ಒಳ್ಳೇದಾಯಿತು.
ನನ್ನ ಹೆಸರು ಸೋಮಶೇಖರ್ ಅಂತ ಹೇಳಿ, ನಾವು ದಾಬಸ್ಪೇಟೆಯಿಂದ ಬಂದಿದ್ದೀವಿ. ನಮ್ಮ ಮದುವೆಯಾಗಿ ಒಂದು ಮಗು ಇದೆ, ನಾಲ್ಕು ವರ್ಷ ಗ್ಯಾಪ್ ಆಗಿದೆ. ಗ್ಯಾಪ್ ಆದಮೇಲೆ ಫೇಸ್ಬುಕ್ಕಾಗ ನೋಡಿ ಅಡ್ರೆಸ್ಸು ಹಿಂಗೆ ಔಷಧಿ ಕೊಡ್ತಾರೆ ಅಂತ ಗೊತ್ತಾಯಿತು. ಅದಕ್ಕೆ ಇಲ್ಲಿ ಬಂದು ತಗೊಂಡ್ವಿ. ಒಂದ್ಸಲಿ ತಗೊಂತಿದ್ದಂಗೆ ಈಗ ಕನ್ಸೀವ್ ಆಗಿದ್ದಾರೆ. ಎರಡು ತಿಂಗಳು ಕಂಪ್ಲೀಟ್ ಆಗಿದೆ. ಒಳ್ಳೇದಾದದ್ದು,
ಔಷಧಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಒಳ್ಳೇದಾದದ್ದು.
ಹ್ಞೂ. ಪಥ್ಯ ಎಲ್ಲ ನಾವು ಹೇಳ್ದಂಗೆ ಪಾಲನೆ ಮಾಡಿದ್ರಾ?
ಹ್ಞೂ, ನೀವು ಹೇಳ್ದಂಗೆ ಎಲ್ಲ ಪಥ್ಯ ಎಲ್ಲ ನೀವು ಹೆಂಗೆ ಹೇಳಿದ್ರು ಹಂಗೆ ಇದ್ದು.
ಹಾಂ. ಹ್ಞೂ.